ಸರ್ ಇಲ್ಲಿ ಎಲ್ಲ ಅನುಕೂಲವಾಗಿ ನಡೀತಾ ಇದೆ ಏನೊಂದು ಏನು ಪ್ರಾಬ್ಲಮ್ ಏನಿಲ್ಲ ಪ್ರೈವೇಟಲ್ಲಿ ಓದಿಸೋಕೆ ಆಗದಿರೋ ಮಕ್ಕಳೆಲ್ಲ ಎತ್ಕೊಂಡು ಬಂದು ಪಾಪ ಬಡ ಮಕ್ಳು ಸ್ಕೂಲಿನಲ್ಲಿ ಮಾಡೋರು ಎತ್ಕೊಂಡು ಬಂದು ಇಲ್ಲಿ ಹಾಕಿ ಓದಿಸ್ತಾ ಇದ್ದಾರೆ ಎಲ್ ಕೆ ಜಿ ಎಲ್ ಕೆ ಜಿಗೆ ಹೊರಗಡೆ ಹೋದರೆ ಮೂವತ್ತರಿಂದ ನಲ್ವತ್ತು ಸಾವಿರ ಕಟ್ಟಲೇಬೇಕು ಅವ್ರಿಗೆಲ್ಲ ಅನನುಕೂಲ ಆಗೋಗ ಆಗೋಗತ್ತೆ ಈ ಸ್ಕೂಲೇ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆಲ್ಲ ಇನ್ನು ಬರೀ ಕನ್ನಡ ಮೀಡಿಯಮೇ ಓದಿಸ್ಬೇಕಾಗತ್ತೆ ಚಿಕ್ಕ ಮಕ್ಕಳೆಲ್ಲ ಸೇರಿ ಇವಾಗ ಎಲ್ಲರೂ ಪ್ರತಿಯೊಬ್ಬರು ಪೇರೆಂಟ್ಸ್ಗೂ ಇಂಗ್ಲೀಷ್ ಮೀಡಿಯಮ್ ಓದಿಸ್ಬೇಕು ಅಂತ ಒಂದು ಅಭಿಪ್ರಾಯ ಇದೆ ಅದನ್ನು ಓದಿಸ್ಬೇಕಂದ್ರೆ ಇಂಥ ಇನ್ಸ್ಟಿಟ್ಯೂಟ್ ಇದ್ದರೆ ಓದ್ಸೋಕ್ಕಾಗೋದು ಇಲ್ಲಾಂದರೆ ಹೋಗೋಕೆ ಆಗೋದೇ ಇಲ್ಲ ನಮ್ಮ ಮಗಳು ಇದ್ದಾಳೆ ಸಂಜನಾ ಅಂತ ಒಂಬತ್ತನೇ ಕ್ಲಾಸು ನಾನು ಕೂಡ ಈ ಸ್ಕೂಲ್ ಇಲ್ಲ ಅಂದಿದ್ರೆ ಪ್ರೈವೇಟಲ್ಲಿ ಓದಿಸ್ಬೇಕಾಗಿತ್ತು ಏನೋ ಕರ್ಕೊಂಡು ಬಂದು ಇಲ್ಲಿ ಅನುಕೂಲ ಆಗತ್ತೆ ಅಂತ ಎಲ್ಲರೂ ಬೇರೆ ಇವಾಗ ಹದಿನಾಲ್ಕು ಹದಿನೈದು ಜನ ಇದ್ದವರು ಮುನ್ನೂರು ಜನ ಹೆಂಗಾದರು ಅಂದರೆ ಎಲ್ಲ ಬಡ ಇಲ್ಲಿ ಬಂದು ಓದೋದು ಓದಿ ಕಲಿತಾ ಇರೋದು ಸರ್ ಆರೋಪ ಮಾಡಿದ್ದಾರೆ ಅದು ಅವ್ರ ಬಗ್ಗೆ ಏನು ಸರ್ ಅವ್ರ ಬಗ್ಗೆ ಅಂದರೆ ಅವ್ರಿಗೇನೋ ಬಂದು ಬಂದವ್ರಿಗೇನು ಇಷ್ಟ ಬಂದರೆ ಹಂಗೆ ಆರೋಪ ಮಾಡ್ತಾ ಇದ್ದಾರೆ ಊರಿಗೂ ನಮ್ಗೆ ಅನುಕೂಲ ಇದೆ ಪೇರೆಂಟ್ಸ್ಗೆ ಏನೇ ಆಗಲಿ ತೊಂದರೆ ಇಲ್ಲ ಬುಕ್ಸು ಬಟ್ಟೆ ನೋಟ್ಬುಕ್ಸ್ ಕೂಡ ಕೊಡ್ತಾ ಇದ್ದಾರೆ ಅವರೇ ಇವಾಗ ನಮ್ಮ ಪ್ರೆಸಿಡೆಂಟ್ ಶೇಷಾದ್ರಿ ಸರ್ ಅಂತ ಅವ್ರು ಏನು ಮಾಡ್ತಾರೋ ಅವ್ರ ಕೈನಿಂದನೇ ಹಾಕ್ತಾರೋ ಇನ್ನೊಂದು ಹಾಕ್ತಾರೋ ನೋಟ್ಬುಕ್ಸ್ ಕೂಡ ಅವರೇ ಇದ್ದಾರೆ ತಂದು ಹೀಗಿದೆ ಸರ್ ತುಂಬ ಚೆನ್ನಾಗಿದೆ ಸರ್ ಬೇಕಾದರೆ ಮಕ್ಕಳನ್ನ ಒಂದ್ಸಲ ನೀವೇ ಇಂಟ್ರೂವ್ ಮಾಡಿ ಹೆಂಗೆ ಏನು ಅಂತ ನಿಮ್ಗೆ ಗೊತ್ತಾಗತ್ತೆ ಇವಾಗ ಈ ಸ್ಕೂಲ್ನಿಂದ ಇಡೀ ಹೋಬ್ಲಿಯಲ್ಲಿ ಓದಿರೋ ಮಕ್ಳಿಗಿಂತ ಎನ್ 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 ಎಸ್ ಎಕ್ಸಾಮಲ್ಲಿ ಈ ನಿಂದ ಕೂಡ ಒಬ್ರು ಪಾಸ್ ಆಗಿದ್ದಾರೆ ನನ್ನ ಮಗಳೇ ಸಂಜನಾ ಅಂತ ಗೋರ್ಮೆಂಟ್ ಅಲ್ಲಿ ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಸರಿ ಕುಮಾರ್ ಅಂತ ನಮ್ಮ ಮಕ್ಕಳನ್ನ ನಾವು ಇಲ್ಲೇ ಎಲ್ ಕೆ ಜಿಯಿಂದ ಫಿಫ್ತ್ ಸ್ಟ್ಯಾಂಡರ್ಡ್ ಸರ್ ಯಾವ ಶಾಲೆ ಎಸ್ ವಿ ಪ್ರೌಢ ಶಾಲೆ ಸರ್ ನಮ್ಮ ಮಕ್ಕಳನ್ನ ನಾವು ಇಲ್ಲೇ ಓದಿಸ್ತಾ ಇದ್ದೀವಿ ಸರ್ ನಾವು ಓದಿದ್ದು ಇಲ್ಲೇ ಏನಂದರೆ ಇಂಗ್ಲೀಷ್ ಮೀಡಿಯಮ್ ಓದಬೇಕಂತ ನಮ್ಮ ಮಕ್ಕಳನ್ನ ಇಲ್ಲಿ ಕಲಿಸ್ತೀವಿ ಯಾಕಂದರೆ ನಾವು ಕೂಲಿ ಮಾಡೋರು ನಲ್ವತ್ತು ಸಾವಿರ ಐವತ್ತು ಸಾವಿರ ಕಟ್ಟೋಕ್ಕೂ ನಮ್ಮ ಕೈಯ್ಯಲ್ಲಿ ಆಗೋಲ್ಲ ಯಾಕಂದರೆ ಎಜುಕೇಷನ್ ಕೊಡ್ತಾವ್ರೆ ಅದಕ್ಕೋಸ್ಕರ ಇಲ್ಲೇ ಓದಿಸ್ತೀವಿ ಬ್ಯಾನ್ ಫೀಸೆಲ್ಲ ಕೊಡ್ತಾರೆ ಕೊಡ್ತಾರವ್ರು ಮೂರು ಸಾವಿರ ವರ್ಷಕ್ಕೆ ವರ್ಷಕ್ಕೆ ಅಷ್ಟೇ ಅಷ್ಟೇ ಯಾಕಂದರೆ ನಮ್ಮ ಮಕ್ಕಳು ನಾವು ಕೂಳಿಗೆ ಹೋಗ್ತೀವಿ ಮನೆಯಲ್ಲಿ ನಾವು ಇರೋಲ್ಲ ಏನು ಮನೆ ಹತ್ರನೇ ಬಂದು ಬಿಟ್ಬಿಟ್ಟು ಹೋಗಿಬಿಡ್ತಾರೆ ಯಾಕಂದರೆ ನಾವು ಕೆಲಸಕ್ಕೆ ಹೋಗ್ತೀವಿ ನಾವು ಕರ್ಕೊಂಡ್ಬಂದು ಕರ್ಕೊಂಡೋಗಕ್ಕೆ ಆಗಲ್ಲ ನಮ್ಮ ಕೈಯಲ್ಲಿ ಅದಕ್ಕೋಸ್ಕರ ಎಜುಕೇಶನ್ ಚೆನ್ನಾಗಿ ಕೊಡ್ತಾರೆ ಸರ್ ಎಲ್ ಕೆ ಜಿಯಿಂದ ಇಲ್ಲೇ ಸೇರಿಸಿದ್ವಿ ಗೌರ್ಮೆಂಟ್ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿದೆ ಕೊರೋನಾ ಟೈಮಲ್ಲಿ ಅಲ್ಲಿ ಏನೂ ಇದಾಗಿಲ್ಲ ನಮ್ಮ ಮನ್ಸಿಗೆ ಬಂದಿಲ್ಲ ಇಂಗ್ಲೀಷ್ ಮೀಡಿಯಂ ಓದಬೇಕಂತ ನಾವು ಇಲ್ಲಿ ತಂದು ಸೇರಿಸಿದ್ವಿ ನಮ್ಮ ಮಕ್ಕಳು ಇಬ್ಬರು ಇದ್ದಾರೆ ಇಲ್ಲಿ ಸರ್ ನಾ ಪೇರ್ ಮಾ ಊರು ಕಗ್ಗನಪಲ್ಲಿ ನಾ ಕೊಡುಗು ಇದ್ರು ಹೊಡೆ ಚೆದು ಅನ್ನೋ ಸಿ ಪಬ್ಲಿಕ್ ಸ್ಕೂಲ್ ಇಂಗ್ಲೀಷ್ ಮೀಡಿಯಮು ಟೈ ಬೆಲ್ಟು ಬುಕ್ಸು ಅಂತ ಫ್ರೀಗ ಇಸ್ತಾರೆ ಮುಂದೆ ಮಾ ಊರಲ್ಲ ಚದು ತಾಂಡ್ರಿ ఏం అంత ఇంప్రూవ్ ఏం లేదు ఇక్కడికి వచ్చినాక పర్వాలేదు ఇద్దరిని ఈడే చేర్పిస్తాను ఎడ్యుకేషన్ పర్వాలేదు సార్ బాగుంది కన్నా ఇక్కడికి వచ్చి చేరినాక నా కొడుకులు బాగా చదువుతాను పర్వాలేదు సార్ అంటే వ్యాన్ ఫీజు ఈడ స్కూల్ ఫీజు అంతా మాకు సరిపోయింది ముందు వేరే స్కూల్ వేసినందుకు ఎక్కువ ఇస్తా ఇస్తాను ఆ తర్వా ఇరవై ఐదు వేలు అట్లా ఇస్తా ఉంటుంది వీడు కమ్మి తెలిసింది కాబట్టి ఎడ్యుకేషన్ పర్వాలేదు అనేసి నాకు అనేసి చేర్పిస్తాను పర్వాలేదు ఇంగ్లీష్ మీడియంలో నేను టైలర్ సార్ మా ఇంట ఆటో తోలుతాడు బాగా చదువుతాను నా పిల్లలు అయితే పర్వాలేదు సార్ అంతా ఫ్రీ బాగుంది కగ్గనల్లి నా పేరు మంజునాథని నింగ్లీ నేను ఇదే స్కూల్లో చూంది నాకు కన్నడ రాదు తెలుగులో మాట్లాడుతున్నాను ఆరోపి చేయండి మంచిదే లేదు అనలేదు కానీ తెలుసుకొని చేయాలి ఆరోపి అనేది అన్ని డాక్యుమెంట్గా తీసుకొని చేయలే తప్పు ఇవంతా చేయకూడదు ఇప్పుడు చదువుపిస్తాడు ఎడ్యుకేషన్కి పది పదమూడు వేలకి ఆడ పైన చదువు ప్రైవేట్లో మేము మా మా బిడ్డలు కూడా ఇద్దరు చదువుతాన్నారు ఇక్కడ కానీ ఇట్లా ఆరోపణలు చేయకూడదు అనుకున్నాను ಎಂಚಲನ್ನ ಶೇ ಇಲ್ಲ ಇದೆ ಈಗ ಕನ್ನಡ ಸ್ಕೂಲ್ಗೆ ಕೇಸ್ ನಿಮ್ಮ ಬಿಡ್ಲಿ ಇಂಗ್ಲಿಷ್ ಮೀಡಿ ಕರೋನಾ ಟೈಮ್ಲ ಕಾನ್ ಇಂಗ್ಲಿಷ್ ತೆರಿಗೆ ರದು ಕನ್ನಡ ಸ್ಕೂಲ್ ವೇಸ್ತೆ ಈ ಇಂಗ್ಲಿಷ್ ಚದು ಹಿಂದಿ ಉಂಟ ತಿರಗ ಆ ರೆಂಡು ಹೇಳದು ಅಂತ ಏಮ್ ಚೇಸು ಕಾಬಟ್ಟಿ ಏಮಿ ದುಡ್ಡು ಲೇನ ದೇರ ಅದು ಮಾತ್ರ ಇಂತ ತಕ್ಕೂ ಫೀಜುಲ ಸೂಪಿಸೇ ಚಾನ ಮಂಚ ಎಜುಕೇಶನ್ ಕಟ್ಟಿ ఇక్కడ చేరుస్తా ఉన్నారు ఈ పొద్దు నూట యాభై ఇంకా ఇన్నూరు ఇంకా మున్నూరు ఎక్కుతా ఉంది అంటే ఒక ఎడ్యుకేషన్ ఉంటేనే కాదు వాళ్ళు చేరుస్తారు ఇప్పుడు ఎందరో బిజినెస్ మ్యాన్ బిజినెస్ పెట్టింటారు ఏమో ప్రాబ్లం అవుతాయి దుడ్లు ఉండేది వాళ్ళని ఆటోమేటిక్గా అర్థంలో ఒక ఐదో క్లాసు నాలుగో క్లాసు చదివిచ్చింటారు వాళ్ళని కూడా పాపం వాళ్ళు లేకుండా తెచ్చి ఇట్లా తెచ్చిట్లతో చేరుస్తారు ఏమో పది నేను పదివేల పదమూడు వేలు పెట్టి కాబట్టి ఏమో ఒక అనుకూ ఒక అనుకూలం చేయించిన దాన్ని ఆరోప చేసేది చాలా తొప్పిది ಸರ್ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ನಮ್ಮ ಮಕ್ಕಳು ಇಲ್ಲೇ ಓದ್ತಾ ಇದ್ದಾರೆ ಮಗ ಐದನೇ ಕ್ಲಾಸ್ ಓದ್ತಾ ಇದ್ದಾನೆ ಮಗಳು ಎಲ್ ಕೆ ಜಿ ಓದ್ತಾಯಿದ್ದಾರೆ ಇಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ ಯಾಕಂದರೆ ನಮ್ಮೂರು ಇಲ್ಲಿಂದ ಐದು ಕಿಲೋಮೀಟ್ರ್ ಆಗುತ್ತೆ ಚಿನ್ನಳ್ಳಿ ಅಂತ ಇಲ್ಲಿಂದಲೇ ವ್ಯಾನ್ ಬರುತ್ತೆ ಮತ್ತು ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿ ಊರುಗಳೆಲ್ಲ ಕಲಿಸ್ತಾ ಇದ್ದಾರೆ ಚೆನ್ನಾಗಿದೆ ಒಳ್ಳೆ ಅಭಿಪ್ರಾಯ ಐತೆ ನಮಗೆಲ್ಲ ಏನು ತೊಂದರೆ ಇಲ್ಲ ಏನಾದರೂ ಫೀಸ್ ಕಟ್ಟೋಕೆ ಆಗಿಲ್ಲ ಅಂದ್ರೂ ಸರ್ ಅವರು ಸ್ವಲ್ಪ ನಮಗೆ ಅನುಕೂಲ ಮಾಡುವಂಗೆ ಮಾಡ್ತಾರೆ ಇಲ್ಲಿ ಚೆನ್ನಾಗಿತ್ತು ಸರ್ ಆರೋಪ ಸರ್ ಅದು ಸುಳ್ಳು ಮಾಹಿತಿ ಸರ್ ಇದು ಸುಳ್ಳು ಮಾಹಿತಿ ಅದು ಯಾಕಂದರೆ ಇಲ್ಲಿ ಎಲ್ಲನೂ ಎಲ್ಲೋ ಎಲ್ಲ ಮಕ್ಕಳಿಗೂ ಅಲ್ಲಿ ಮಕ್ಕಳಿಗೂ ಎಲ್ಲನೂ ಇಲ್ಲಿ ಉಚಿತವಾಗಿ ಅಂದರೆ ಹದಿಮೂರು ಸಾವಿರಲ್ಲಿ ಯಾರೂ ಮಾಡೋಕ್ಕಾಗಲ್ಲ ಅಂಥದ್ರಲ್ಲಿ ಹದಿಮೂರು ಸಾವಿರದಲ್ಲಿ ಮಾಡ್ತಾಯಿದ್ದಾರೆ ಇಲ್ಲಿ ಹದಿಮೂರು ಸಾವಿರಲ್ಲಿ ವ್ಯಾನ್ ಫೀಸ್ ಇರುತ್ತೆ ವ್ಯಾನ್ ವ್ಯಾನ್ದು ಖರ್ಚು ಇರುತ್ತೆ ಇರುತ್ತೆ ಅವರು ಸಂಬಳ ಇರುತ್ತೆ ಮತ್ತು ಇಲ್ಲಿ ಕೆಲಸ ಮಾಡೋರವರು ಎಲ್ಲರಿಗೂ ಇರುತ್ತೆ ಎಲ್ಲ ಈ ಎಲ್ಲ ಸೇರಿಕೊಂಡು ಬಜ್ ಕಡಿಮೆ ಬಜೆಟಲ್ಲಿ ಇಲ್ಲಿ ಶಾಲೆ ನಡೆಸ್ತಾ ಇದ್ದಾರೆ ಅದು ತುಂಬ ನನ್ನ ಹೆಮ್ಮೆ ಪಡ್ತಾ ಇದ್ದೀನಿ ಅವರಿಗೆಲ್ಲರಿಗೂ ಸಹ ದೇವರು ಅನುಗ್ರಹ ಇರಲಿ ಅಂತ ನಾನು ಆಲೈಸ್ತಾ ಇದ್ದೀನಿ ಎಲ್ಲರಿಗೂ ಅನುಕೂಲ ಆಗಲಿ ಕೆ ರಾಜೇಂದ್ರ ಪ್ರಸಾದ್ ಇಲ್ಲೇ ನಿಂಗೆ ಇಲ್ಲಿ ಕೋದನ್ ರಾಮಸ್ವಾಮಿ ಅಚ್ಚಿ ಕೆಲಸ ಮಾಡ್ತಾಯಿದ್ದೀನಿ ನಮ್ಮೂರು ಚಿನ್ನಾಲಿಯಿಂದ ಚಿನ್ನಾಲಿಯಿಂದ ಇಲ್ಲಿ ಬಂದು